ತುಂಬಾ ಈಸಿ ಅಲ್ಲ, ತುಂಬಾ ಕಷ್ಟ ಇದೆ. ನಿಮ್ಮನೆ ಬಾತ್ರೂಮ್ ಎಲ್ಲಿದೆ ವಿದ್ಯಾ ಅಂತ
ಹೊರಗಡೆ ಹೋಗಿ ಸುಸ್ತಾಗೋದು ನಾನು, ಆದರೆ ಮನೇಲಿದ್ದವಳು.
ತೊಳೆದಿಟ್ಟಿದ್ದೀನಿ ಬಳಚನ್ನ ಚೆನ್ನಾಗಿ. ಎಲ್ಲರೂ ನೋಡಿದ್ರು ಮಗನೇ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ, ರೆಸಿಪಿ ಚಾನಲ್ಗೆ ವಿಡಿಯೋ ಎಡಿಟಿಂಗ್ ನಡೀತಾ ಇದೆ. ತುಂಬಾ ದಿನಗಳಾಯ್ತು ರೆಸಿಪಿ ಚಾನಲ್ಗೆ ವಿಡಿಯೋ ಅಪ್ಲೋಡ್ ಮಾಡ್ದೇನೆ. ಏನಂತಂದ್ರೆ ರೆಸಿಪಿ ಚಾನಲ್ ಮೊನಿಟೈಸೇಷನ್ ಆದಂತಹ ಚಾನಲ್ಲು, ತುಂಬಾ ವರ್ಷಗಳೇ ಆಯ್ತು ರೆಸಿಪಿ ಚಾನಲ್ ಅನ್ನ ಶುರು ಮಾಡಿ. ಏನಂದ್ರೆ ಕಂಟಿನ್ಯೂ ಆಗಿ ವ್ಲಾಗ್ ಅನ್ನ ಹಾಕೋದಕ್ಕಾಗ್ಲಿಲ್ಲ. ಅಲ್ಲಿ ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋದಕ್ಕೆ ನನ್ನ ಹತ್ರ ಸಾಧ್ಯವಾಗ್ಲಿಲ್ಲ. ಹಾಗಾಗಿ ನಾನು ಯಾವ್ದಾದ್ರು ಒಂದು ಚಾನಲ್ ಮೇಲೆ ಫೋಕಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ಗೆ ಪ್ರತಿನಿತ್ಯ ವಿಡಿಯೋ ಹಾಕೊಂಡ್ ಬಂದೆ. ರೆಸಿಪಿ ಚಾನಲ್ ಹಾಗೆ ಉಳ್ದೋಯ್ತು. ತುಂಬಾ ತಿಂಗಳುಗಳಾಯ್ತು ರೆಸಿಪಿ ಚಾನಲ್ಗೆ ವಿಡಿಯೋ ಹಾಕ್ತೇನೆ. ತುಂಬಾ ತಿಂಗಳುಗಳೆಲ್ಲ ನಾವು ವಿಡಿಯೋಸ್ ಹಾಕಿಲ್ಲ ಅಂತಂದ್ರೆ ಮೊನಿಟೈಸೇಷನ್ ಅನ್ನ ಆಫ್ ಮಾಡಿ ಬಿಡ್ತಾರೆ. ಇವಾಗಲೇ ಒಂದು 6 ತಿಂಗಳಾಯ್ತು ಅಂತ ಅನ್ಕೊಂಡಿದೀನಿ ನಾನು ವಿಡಿಯೋ ಹಾಕ್ದೇನೆ. ಹಾಗಾಗಿ ಇನ್ ಮುಂದೆ ವಾರದಲ್ಲಿ ಒಂದಿನಾದ್ರೂ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡಿದೀನಿ. ವ್ಲಾಗಲ್ಲಿ ಶೇರ್ ಮಾಡಿದಂತಹ ರೆಸಿಪಿ ಆದ್ರೂ ಸರಿ, ಒಂದಾದ್ರೂ ನಾನು ರೆಸಿಪಿ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವಾರದಲ್ಲಿ. ಇವಾಗೆಲ್ಲ ಚಾನಲ್ ಮೊನಿಟೈಸೇಷನ್ ಮಾಡ್ಕೊಳ್ಳೋದು ತುಂಬಾ ಈಸಿ ಅಲ್ಲ, ತುಂಬಾ ಕಷ್ಟ ಇದೆ. ಇವಾಗೆಲ್ಲ ತುಂಬಾ ಕಾಂಪಿಟೇಷನ್ ನಡೀತಾ ಇದೆ, ತುಂಬಾ ಜನ ಬರ್ತಾ ಇದ್ದಾರೆ ಇವಾಗೆಲ್ಲ ಯೂಟ್ಯೂಬಿಗೆ. ಹಾಗಾಗಿ ನನ್ಗನ್ನಿಸ್ತಾ ಇತ್ತು, ನಾನು ಏನ್ ಮಾಡ್ತಾ ಇದ್ದೀನಿ, ಒಂದ್ 6-7 ತಿಂಗಳಾಯ್ತು ಒಂದ್ ದಿನನೂ ಕೂಡ ರೆಸಿಪಿ ಚಾನಲ್ಗೆ ವಿಡಿಯೋ ಅಪ್ಲೋಡ್ ಮಾಡ್ಲಿಲ್ಲ. ಅಪರೂಪಕ್ಕಾದ್ರೂ ಇನ್ ಮುಂದೆ ರೆಸಿಪಿ ಚಾನಲ್ಗೆ ವಿಡಿಯೋಸ್ ಹಾಕ್ಬೇಕಂತ. ವ್ಲಾಗಲ್ಲಿ ರೆಸಿಪಿನ ಶೇರ್ ಮಾಡಿದಾಗ ಹುಡ್ಕೋದು ಕಷ್ಟ ಆಗ್ತದೆ. ತುಂಬಾ ದಿನಗಳು ಬಿಟ್ಟು ಇಂತಹ ರೆಸಿಪಿನ ಮಾಡ್ಬೇಕಂತಂದ್ರೆ ಹುಡ್ಕೋದು ಸ್ವಲ್ಪ ಕಷ್ಟ ಆಗ್ತದೆ ನಿಮ್ಗೆ. ಯಾಕೆಂತಂದ್ರೆ ಟೈಟಲ್ ಎಲ್ಲ ಬೇರೆ ಬೇರೆ ರೀತಿ ಇಟ್ಟಿರ್ತೀವಿ ಅಲ್ವಾ. ಹಾಗಾಗಿ ರೆಸಿಪಿ ಚಾನಲ್ ಅಲ್ಲಿ ಹಾಕಿದ್ರೆ ಈಸಿಯಾಗಿ ಹುಡುಕ್ಬಹುದು. ಮುಂಚೆ ವಿದ್ಯಾ ಅಡುಗೆ ಅಂತ ಇತ್ತು ಚಾನಲ್, ಇವಾಗ ವಿದ್ಯಾ ರೆಸಿಪಿ ಅಂತ ಚೇಂಜ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಮನೆಯವರು ಚಾನಲ್ ಹೆಸರನ್ನ. ಹೀಗೆ ಇವಿಷ್ಟೇ ಹೇಳ್ಬೇಕಾಗಿತ್ತು. ನನ್ಗೆ ತುಂಬಾ ದಿನದಿಂದ ಅನ್ನಿಸ್ತಾ ಇತ್ತು, ಅದೇ ಇವಾಗ ನಾನು ಕುಕಿಂಗ್ ಚಾನಲ್ ಓಪನ್ ಮಾಡಿ ಮೊನಿಟೈಸೇಷನ್ ಮಾಡ್ಕೊಳ್ಳೋದು ತುಂಬಾ ಈಸಿ ಅಲ್ಲ. ಮೊನಿಟೈಸೇಷನ್ ಆದಂತಹ ಚಾನಲ್ ಅಲ್ವಾ, ಯಾಕೆ ಲೂಸ್ ಬಿಡ್ಬೇಕು, ವಾರದಲ್ಲಿ ಒಂದಿನಾದ್ರೂ ಅಪ್ಲೋಡ್ ಮಾಡ್ಬಹುದಲ್ವಾ ಅಂತ ಇತ್ತೀಚೆಗೆ ನನ್ಗೆ ಅನಿಸ್ತಾ ಇತ್ತು. ಮುಂಚೆ ಎಲ್ಲ ಅನಿಸಿರ್ಲಿಲ್ಲ. ಎಫರ್ಟ್ ಹಾಕಿದಿದ್ರೆ ಅಲ್ಲೂ ಕೂಡ 1 ಲಕ್ಷ ಸಬ್ಸ್ಕ್ರೈಬರ್ ಮಾಡ್ಕೊಳ್ಬಹುದಿತ್ತು. ನನ್ಗ ನಿಜ ನಾನಲ್ಲಿ ಏನು ಎಫರ್ಟ್ ಹಾಕ್ಲಿಲ್ಲ. ಮೊನಿಟೈಸೇಷನ್ ಆಗೋವರೆಗೂ ತುಂಬಾ ಎಫರ್ಟ್ ಹಾಕಿದ್ದೆ, ಕಂಟಿನ್ಯೂ ವಿಡಿಯೋ ಹಾಕಿದ್ದೀನಿ. ಸುಮಾರು ಹತ್ತತ್ರ 300 ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ ರೆಸಿಪಿ ಚಾನಲ್ ಅಲ್ಲಿ. ಇತ್ತೀಚೆಗೆ ಲೂಸ್ ಬಿಟ್ಬಿಟ್ಟಿದ್ದೆ, ಒಂದ್ ವರ್ಷ 1.5 ವರ್ಷ ಆಯ್ತು. ನೋಡೋಣ, ಇನ್ ಮುಂದೆ ವಾರದಲ್ಲಿ ಒಂದಿನ ಅಪ್ಲೋಡ್ ಮಾಡ್ತೀನಿ ಆಯ್ತಾ ರೆಸಿಪಿನ. ಇವಾಗ ಕೆಲ್ಸಗಳಿದೆ, ಇವತ್ತೇನು ಕೆಲಸ ಆಗ್ಲಿಲ್ಲ, ಮನೆ ಕೆಲಸ. 10:30 ಆಗ್ತಾ ಇದೆ ಗಂಟೆ.
ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಮಧ್ಯಾಹ್ನ ಊಟದ ಟೈಮ್. ಮಂಗಳವಾರ ಆದದ್ರಿಂದ ಇವತ್ತು ಮನೆಯಲ್ಲಿ ನಾನ್ ವೆಜ್ಜು ಮೀನ್ ಸಾರು ಮಾಡಿದ್ದೆ. ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಮಾಡಿದ್ದೆ, ಸ್ವಲ್ಪ ಮಿಕ್ಕಿತ್ತು. ಮೀನ್ ಸಾರ್ ಜೊತೆ ಇಡ್ಲಿ ತಿಂದು ಸ್ವಲ್ಪ ರೈಸ್ ತಿಂದ್ರೆ ಆಯ್ತು ಅಂತ ಇಡ್ಲಿನ ಹಾಕೊಂಡಿದ್ದೀನಿ ಮೊದ್ಲಿಗೆ.
ಮಧ್ಯಾಹ್ನ 2:30 ಊಟ ಮುಗಿಸಿ ಕುತ್ಕೊಂಡಿದ್ದೀನಿ. ಇಲ್ಲಿ ಒಂದು ಬೆಡ್ಶೀಟ್ ಹಾಕ್ಬಿಟ್ಟಿದ್ದೀನಿ ಇವತ್ತು ವಿಂಡೋಗೆ. ಏನಕ್ಕೆ ಅಂತಂದ್ರೆ ತುಂಬಾ ಜೋರು ಬಿಸಿಲು ಬರ್ತದೆ, ಕುತ್ಕೊಳ್ಳೋದಕ್ಕಾಗೋದಿಲ್ಲ ಇಲ್ಲಿ ಬೆಡ್ ಮೇಲೆ, ಹಾಗಾಗಿ ಒಂದು ಬೆಡ್ಶೀಟ್ ಹಾಕಿರೋದು. ಎಲ್ಲೂ ವಿಂಡೋಗೆ ನಮ್ಮನೆಯಲ್ಲಿ ನಾನು ಕರ್ಟನ್ ಹಾಕಿಲ್ಲ, ಅಂದ್ರೆ ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅನ್ನೋಗೋಸ್ಕರ. ಕೆಲವೊಮ್ಮೆ ಅನ್ಸುತ್ತೆ ಕರ್ಟನ್ ಹಾಕಬೇಕು ಅಂತ, ಈ ಥರ ತುಂಬ ಬಿಸಿಲು ಬರ್ತಾ ಇರುವಾಗ ಅನ್ಸತ್ತೆ ನನಗೆ ಕರ್ಟನ್ ಹಾಕಬೇಕು ಅಂತ. ಅಲ್ಲಿ ಒಂದು ಕರ್ಟನ್ ಹಾಕಿದ್ದಷ್ಟೇನೆ. ಎಲ್ಲಿ ಅಂತಂದ್ರೆ ಕಿಚನಿಂದ ಆ ಕಡೆ ರೂಮಿಗೆ ಎಂಟ್ರಿ ಆಗ್ತೀವಿ ಅಲ್ವಾ, ಅಲ್ಲಿ ಒಂದು. ಎಲ್ಲಾದ್ರೂ ನನಗೆ ಆವಾಗ ಆವಾಗ ಕಾಮೆಂಟ್ ಬರುತ್ತೆ, ನಿಮ್ಮನೆ ಬಾತ್ರೂಮ್ ಎಲ್ಲಿದೆ ವಿದ್ಯಾ ಅಂತ. ಆ ಕರ್ಟನ್ ಇದೆ ಅಲ್ವಾ ಕಿಚನ್ ರೂಮಲ್ಲಿ, ಈ ಕಡೆ ಒಂದು ಡೋರ್ ಬರುತ್ತೆ, ಹಾಗೆ ಒಂದು ರೂಮ್ ಬರುತ್ತೆ, ಆ ಕಡೆ ಬಾತ್ರೂಮ್ಸ್ ಎಲ್ಲ ಬರುತ್ತೆ. ನನಗೆ ಆ ಬಾತ್ರೂಮ್ ಎಲ್ಲ ತೋರಿಸೋದಕ್ಕೆಲ್ಲ ಇಷ್ಟ ಆಗೋದಿಲ್ಲ ಸ್ನೇಹಿತರೆ. home tour ಮಾಡಿದಾಗ ನಾನು ತೋರಿಸಿದ್ದೆ, ಈ ಕಡೆ ಈ ಕಡೆ ಬರುತ್ತೆ ಅಂತ ನಾನು ತೋರಿಸಿದ್ದೆ. home tour ವಿಡಿಯೋ ನೋಡಿಲ್ಲ ಅಂತಂದರೆ ನೀವು ನೋಡಿ, ಸರ್ಚ್ ಮಾಡಿದ್ರೆ ನಿಮಗೆ ಸಿಗತ್ತೆ. Vidya vlogs home tour ಅಂತ ಸರ್ಚ್ ಮಾಡಿ ವಿಡಿಯೋಸ್ ಬರುತ್ತೆ, ಆವಾಗ ನೀವು ನೋಡ್ಬೋದು ಅಲ್ವಾ.
ಹ್ಞೂ.
ನಮ್ಮನೆಯವರು ಕೂತ್ಕೊಂಡಿದ್ದಾರೆ, ಲ್ಯಾಪ್ಟಾಪಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ. ನಾನಿವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಸಂಜೆ ಸುಮಾರು 5 ಗಂಟೆ ಆಗಿತ್ತು. ನಾನಿಲ್ಲಿ ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡೋದಕ್ಕೆ ಅಂತ ಕಟ್ ಮಾಡ್ತಾ ಇದ್ದೆ. ಸಾನು ಪಾಪುಗೆ ಅಂತ ಎತ್ತಿಟ್ಟಿದ್ದಾಗಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. 4 ಗಂಟೆ ಸುಮಾರೇ ನಾನು ಹೊರಗಡೆ ತೆಗೆದಿಟ್ಟಿದ್ದೆ. ಅಂದ್ರೆ ತುಂಬಾ ಕೋಲ್ಡ್ ಇರತ್ತಲ್ವಾ, ಇವಾಗ ಚಳಿ ಬೇರೆ, ತುಂಬಾ ಕೋಲ್ಡ್ ಇರುವಂತಹ ಜ್ಯೂಸ್ ಕೊಡೋದು ಬೇಡ, ಸ್ವಲ್ಪ ಕೋಲ್ಡ್ ಎಲ್ಲ ಆರ್ಲಿ ಅಂತ ಇಟ್ಟಿದ್ದೆ. ಪಾಪುಗೆ ಜ್ಯೂಸ್ ಕೂಡ ಮಾಡಿ ಕೊಟ್ಟಿದ್ದಾಯ್ತು. ನಾನು ಮೊಬೈಲ್ ಅನ್ನ ಟ್ರೈಪೋಡಿಗೆ ಹಾಕಿದ್ದೆ ಜ್ಯೂಸ್ ಮಾಡೋ ವಿಡಿಯೋ ಮಾಡ್ಕೊಳ್ಬೇಕಂತ. ಚಿಕ್ಕಮ್ಮ ವಿಡಿಯೋ ಮಾತ್ರ ಮಾಡ್ಬೇಡ ಅಂತ ಹೇಳ್ತಾ ಇದ್ದ. ಅವನು ತಿನ್ನೋದು ಕುಡಿಯುವಂತಹದ್ದೆಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ರೀಸನ್ ಇಷ್ಟೇನೆ, ಮಾರ್ಕೆಟಿಗೆ ಬಂದು ಎಲ್ಲರೂ ತಗೊಂಡ್ ಹೋಗ್ತಾರೆ, ಅವನಿಗಿರೋದಿಲ್ಲ ಅಂತ ವಿಡಿಯೋ ಮಾಡ್ಬೇಡ ಅಂತ ಹೇಳ್ತಾನೆ, ಇಷ್ಟೇನೆ, ಇನ್ನೇನಿಲ್ಲ. ನನ್ಗೆ ಅವ್ನು ಹೇಳ್ದಾಗೆಲ್ಲ ನಗು ಬರ್ತದೆ. ಇವಾಗ ಕುತ್ಕೊಂಡು ಜ್ಯೂಸ್ ಕುಡಿತಾ ಇದ್ದಾನೆ. ಅಕ್ಕ ಬಂದಿದ್ರು ಮೊಬೈಲ್ ತಗೊಂಡು ಏನಕ್ಕೂನು. ಅವ್ರ ಮಮ್ಮಿ ಹತ್ರ ನಾನ್ ರೀಲ್ಸ್ ನೋಡ್ಕೊಂಡ್ ಕೊಡ್ತೀನಿ ಕೊಡು ಮಮ್ಮಿ ಅಂತ ತಗೊಂಡು ಅವ್ರ ಮಮ್ಮಿ ಮೊಬೈಲ್ ನೋಡ್ತಾ ಕೂತಿದ್ದಾನೆ.
ಯಾಕೆ ಲೇಟ್ ಇವತ್ತು?
ಶಾಪಲ್ಲಿ ಕೆಲಸವಿತ್ತು.
Matching matching.
ಹೌದಲ್ಲ?
ಲೇಟ್ ಆಯಿತು.
ಹೊರಗಡೆ ಹೋಗಿ ಸುಸ್ತಾಗೋದು ನಾನು, ಆದರೆ ಮನೇಲಿದ್ದವಳು ಇವಳು. ಇವಳು ಮುಖ ನೋಡಿ ಸುಸ್ತಾದಂಗಿದೆ.
ನನಗೆ ರಾತ್ರಿ 9:45 10 ಗಂಟೆ ಆಗ್ತಾ ಇದ್ದ ಹಾಗಲೇ ಕಣ್ಣಿಗೆ ನಿದ್ರೆ ಹತ್ತಿರ್ತದೆ. ಕಣ್ಣಿಗೆ ನಿದ್ರೆ ಹತ್ತಿದ್ರೂ ಊಟ ಮುಗಿಸ್ಕೊಂಡು ಪಾತ್ರೆ ತೊಳೆದು ವಿಡಿಯೋ ಕೆಲಸ ಎಲ್ಲ ಮುಗಿಸ್ಕೊಂಡು ಮಲ್ಗೋದಕ್ಕೆ ಏನಿಲ್ಲ ಅಂತಂದ್ರೂ 12 ಗಂಟೆ.
ಊಟದ ಕಾರ್ಯಕ್ರಮ ಮೀನು ಸಾರು ಕರೀತಾ ಇದೆ. ಮೀನು ತಿನ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಳೆ. Okay, good night.
ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡಿ. ಬಾಯ್ ಮಾಡಿ.
ಬಾಯ್, ಶುಭರಾತ್ರಿ.
ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಇಡ್ಲಿ ಹಿಟ್ಟು ಮಿಕ್ಕಿತ್ತು, ಅದಕ್ಕೇನೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿಬಿಟ್ಟು ದೋಸೆ ಹಾಕೋಣ ಅಂತ ನಾನು ಒಂದು ಅರ್ಧ ಕಪ್ನಷ್ಟು ರವೆ ಹಾಗೇನೆ ಸ್ವಲ್ಪ ಏನ್ ಹೇಳ್ತೀವಿ ರಾಗಿ ಹಿಟ್ಟನ್ನ ನೆನೆ ಹಾಕಿದ್ದೆ ಒಂದು 5ರಿಂದ 10 ನಿಮಿಷ. ಇವಾಗ ಇದನ್ನ ರುಬ್ಕೊಂಡ್ ಬರ್ತೀನಿ. ಇದು ರುಬ್ಬಿ ಆಗಿದ ನಂತರ ನಾನು ಇದಕ್ಕೇನೆ ಇಡ್ಲಿ ಹಿಟ್ಟನ್ನು ಕೂಡ ಸೇರ್ಸಿದ್ದೀನಿ. ಇವಾಗ ನುಣ್ಣಗೆ ರುಬ್ಕೊಂಡ್ ಬರ್ತೀನಿ. ದೋಸೆ ಹಿಟ್ಟು ಮಿಕ್ಕಿದ್ರೂ ಕೂಡ ನೀವು ಇದಕ್ಕೇನೆ ಡೈರೆಕ್ಟ್ ಆಗಿ ರಾಗಿ ಹಿಟ್ಟನ್ನು ಮತ್ತೆ ಈ ರವಾ ಎಲ್ಲ ಸೇರಿಸ್ಬಿಟ್ಟು ದೋಸೆ ಹಾಕ್ಬಹುದು. ಒಂದು 5-6 ದೋಸೆ ಆದ್ರೆ ಸಾಕು ಅಂತ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾಯ್ತು. ಹಾಗೆ ಇವತ್ತು ನಂಚ್ಕೊಳ್ಳೋದಕ್ಕೇನು ಚಟ್ನಿ ಮಾಡ್ಬೇಕಂತ ಅನ್ಕೊಂಡೆ, ನೋಡಿದ್ರೆ ಬೆಳಿಗ್ಗೆನೆ ಇವತ್ತು ಕರೆಂಟ್ ಇರ್ಲಿಲ್ಲ. ಹಾಗೆ ಒಂದ್ ಆಲೂಗಡ್ಡೆನ ಕಟ್ ಮಾಡ್ಬಿಟ್ಟು ಪಲ್ಯ ಮಾಡಿದ್ದೆ. ಪಲ್ಯ ತುಂಬಾ ಚೆನ್ನಾಗ್ ಬಂದಿತ್ತು. ನಮ್ಮನೆಯವ್ರಿಗೆ ಈ ತರ ಪಲ್ಯ ಮಾಡಿದ್ರೆ ಇಷ್ಟ ಆಗ್ತದೆ. ಆಲೂಗಡ್ಡೆನ ಉದ್ದುದ್ದಕ್ಕೆ ಕಟ್ ಮಾಡ್ಬೇಕು. ಆಯಿ ಮುಂಚೆ ಇದೇ ರೀತಿ ಪಲ್ಯ ಮಾಡ್ತಾ ಇದ್ರು. ಇವಾಗ ನಾನು ಪಕ್ಕದಲ್ಲಿ ದೋಸೆ ಹಾಕೋದಕ್ಕೂ ಕೂಡ ದೋಸೆ ತವಾನ ತೊಳೆದಿಟ್ಟಿದ್ದೆ. ನಾನ್ ಸ್ಟಿಕ್ ಆದ್ರೆ ಇನ್ನ ತೆಳ್ಳಗೆ ದೋಸೆನ ಹಾಕ್ಬೋದು ಆಯ್ತಾ, ಈ ಕಾಸ್ಟ್ ಐರನ್ ತವಾಗಿಂತನೂ. ಇದ್ರಲ್ಲಿ ಎಷ್ಟು ಸಾಧ್ಯವಾಗತ್ತೋ ಅಷ್ಟು ತೆಳುವಾಗಿ ನಾನು ದೋಸೆ ಹಾಕಿದ್ದೀನಿ. ಹಾಗೇನೆ ತವಾಗೆ ಆಯಿಲ್ ಅನ್ನ ಹಚ್ಚಿರ್ಬಾರ್ದು. ಆಯಿಲ್ ಹಚ್ಚಿದ್ರೆ ಏನಾಗ್ತದೆ ಅಂತಂದ್ರೆ ಹುಟ್ಟಿಗೆನೆ ಹಿಟ್ಟು ಎದ್ ಬಂದ್ಬಿಡ್ತದೆ. ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ನಾನು ಮತ್ತೆ ದೋಸೆ ಹಾಕ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಫ್ರಿಡ್ಜ್ ಅಲ್ಲಿ ಇತ್ತಲ್ವಾ, ಹಾಗಾಗಿ ನಾನು ಬೆಳಿಗ್ಗೆ ಅದಕ್ಕೇನೆ ರಾಗಿ ಹಿಟ್ಟು ರವಾ ಎಲ್ಲ ಸೇರ್ಸ್ಬಿಟ್ಟು ದೋಸೆ ಹಾಕಿದ್ದು. ತಿಂಡಿ ಎಲ್ಲ ಮುಗಿಸಿದ್ದಾಯ್ತು. ಮನೆ ಹತ್ರಕ್ಕೇನೆ ಇವತ್ತು ಬಳಚು ಮಾರೋದಕ್ಕೆ ಬಂದಿತ್ತು. ಇದಕ್ಕೆ ಮರುವಾಯಿ ಅಂತಾನೂ ಕೂಡ ಕರೀತಾರೆ. ಈ ಬೆಳಚಿನ ಸುಕ್ಕ ಮಾಡೋಣ ಅಂತ ನಾನಿಲ್ಲಿ ತೊಳೆದಿಟ್ಟಿದ್ದೀನಿ. ಬಳಚನ್ನ ಚೆನ್ನಾಗಿ ತೊಳ್ಕೊಳ್ಬೇಕು, ಇಲ್ಲ ಅಂತಂದ್ರೆ ರೇತಿ ಇರ್ತದೆ ಆಯ್ತಾ ಇದ್ರಲ್ಲಿ. ಇವಾಗ ರೆಸಿಪಿ ನೋಡೋಣ ಆಯ್ತಾ.
ಮೊದ್ಲಿಗೆ ನಾನು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ದೊಡ್ಡ ಗಾತ್ರದ್ದು. ಒಂದು ದೊಡ್ಡ ಕಪ್ನಲ್ಲಿ 1 ಕಪ್ನಷ್ಟು ತೆಂಗಿನ ತುರಿ, ಹಾಗೇನೆ ಆ ಕಡೆ ಪ್ಲೇಟಲ್ಲಿ ಬ್ಯಾಡಗೆ ಮೆಣಸು, ಅರಿಶಿನ ಪೌಡರ್, ಧನಿಯಾ ಬೀಜ, ಜೀರಿಗೆ, ಬೆಳ್ಳುಳ್ಳಿ, ಹಾಗೇನೆ ಹುಣಸೆ ಹಣ್ಣು. ಇವಾಗ ಮೊದ್ಲಿಗೆ ನಾನು ಮಿಕ್ಸಿ ಜಾರಿಗೆ ಧನಿಯಾ ಬೀಜ, ಜೀರಿಗೆ, ಬೆಳ್ಳುಳ್ಳಿ, ಹಾಗೇನೆ ಅರಿಶಿನ ಪೌಡರ್, ಬ್ಯಾಡಗೆ ಮೆಣಸು ಮತ್ತೆ ಹುಣಸೆ ಹಣ್ಣು ಹಾಕ್ಬಿಟ್ಟು ಇದನ್ನ ಪೌಡರ್ ತರ ಮಾಡ್ಕೊಂಡ್ ಬರ್ತೀನಿ ಆಯ್ತಾ. ಮೊದ್ಲಿಗೆ ಇದು ಪೌಡರ್ ಆಗಿದೆ. ಇವಾಗ ಇನ್ನ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಬೇಕಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನೀರನ್ನು ಕೂಡ ಆಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ಇದನ್ನ ರುಬ್ಕೊಂಡ್ ಬಂದೆ ನಾನು ಮೊದ್ಲಿಗೆ. ಇವಾಗ ನಾನು ಇದ್ರ ಜೊತೆನಲ್ಲೇ ತೆಂಗಿನಕಾಯಿ ತುರಿನ ಸೇರಿಸ್ಬಿಟ್ಟು ಜಸ್ಟ್ ಮಿಕ್ಸಿನ ಆನ್ ಆಫ್ ಮಾಡ್ಕೊಂಡ್ ಬರ್ತೀನಿ. ತೆಂಗಿನಕಾಯಿ ಹಾಕಿದ ನಂತರ ನುಣ್ಣಗೆ ರುಬ್ಬಾರ್ದು ಈ ಬಳಚಿನ ಪಲ್ಯ ಮಾಡುವಾಗ, ಬಳಚಿನ ಸುಕ್ಕ ಮಾಡುವಾಗ. ಜಸ್ಟ್ ನಾನು ಆನ್ ಆಫ್ ಮಾಡ್ಕೊಂಡ್ ಬಂದಿದ್ದಷ್ಟೇನೆ. ತರ್ತರಿಯಾಗೇ ಇರ್ಬೇಕಿದು, ಇಲ್ಲಾಂತಂದ್ರೆ ಚೆನ್ನಾಗ್ ಆಗೋದಿಲ್ಲ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೆ, ಒಂದ್ 2 ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೆ. ಇವಾಗ ಈರುಳ್ಳಿನ ಫ್ರೈ ಮಾಡೋದಕ್ಕೆ ಹಾಕ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬೆಂದಿದ ನಂತರ ನಾನಿಲ್ಲಿ ತೊಳೆದಿಟ್ಟಂತಹ ಬೆಳಚನ್ನ ಇದ್ರ ಜೊತೆ ಸೇರ್ಸಿದ್ದೀನಿ. ಹಾಗೇನೆ ಸ್ವಲ್ಪ ನೀರನ್ನ ಸೇರಿಸ್ಬೇಕು. ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಒಂದು ಟೀ ಕುಡಿಯುವಂತಹ ಕಪ್ಪಲ್ಲಿ ಅರ್ಧ ಕಪ್ ಅಂತ ಇಟ್ಕೊಳ್ಳಿ. ಸೇರಿಸ್ಬಿಟ್ಟು ಒಂದು ಮುಚ್ಚಳನ ಮುಚ್ಚಿಡ್ಬೇಕು ಒಂದ್ 5 ನಿಮಿಷಗಳ ಕಾಲ. ಎಲ್ಲಾನು ಬಾಯಿ ಬಿಟ್ಕೊಳ್ಳತ್ತೆ, ಓಪನ್ ಆಗತ್ತೆ ಅದು ಬೆಳಚು. ಇವಾಗ ನಾನು ರುಬ್ಬಿದಂತಹ ಮಸಾಲೆನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಫುಲ್ ಎಲ್ಲ ಓಪನ್ ಆಗಿದ ನಂತರನೇ ಮಸಾಲೆನ ಸೇರಿಸ್ಬೇಕು. ರುಬ್ಬಿದಂತಹ ಮಸಾಲೆ ಹಾಗೇನೆ ಚಿಕನ್ ಮಸಾಲ ಎರಡನ್ನೂ ಕೂಡ ಸೇರಿಸಿದ್ದೀನಿ. 1 ಸ್ಪೂನ್ನಷ್ಟು ಚಿಕನ್ ಮಸಾಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಿದು, ನೀರೆಲ್ಲ ಡ್ರೈ ಆಗ್ಬೇಕು. ಒಂದು ಮುಚ್ಚಳನ ಮುಚ್ಬಿಟ್ಟು ಹಾಗೆ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಪಲ್ಯ ಕೂಡ ರೆಡಿ ಆಯ್ತು. ಇನ್ನ ಸ್ವಲ್ಪ ಡ್ರೈ ಆಗೋದಕ್ಕೆ ನಾನು ಹಾಗೆ ಬಿಟ್ಟಿದ್ದೆ.
ರೀ, ಏನು ಮಾಡ್ತಿದ್ರಿ?
ಹಾಂ, ಸಣ್ಣ ಕೆಲಸ ಮಾಡ್ತೀನಿ.
ಇವತ್ತು ಊಟಕ್ಕೆ ಮರವಾಯಿ ಸುಕ್ಕ ಮಾಡಿದ್ದೀನಿ. ಮಂಗಳೂರು ಕಡೆ ಮರವಾಯಿ ಅಂತ ಹೇಳ್ತಾರೆ ಅಲ್ವಾ ರೀ?
ಹಾಂ.
ನಮ್ಮ ಕಡೆ ನಾವು ಬೆಳ್ಚ ಅಂತ ಹೇಳ್ತೀವಿ. ಬೆಳ್ಚಿನ ಸುಕ್ಕ ಮಾಡಿದ್ದೀನಿ. ನಮ್ಮ ಮನೆಯವ್ರದ್ದು ತುಂಬ ದಿನದ ಆಸೆ ಬೆಳ್ಚು ತಿನ್ಬೇಕಂತ. ನಾನು ಇನ್ನೂ ತಗೊಂಡಿದ್ದಿಲ್ಲಾಗಿತ್ತು ಬೆಳ್ಚನ್ನು. ಇಲ್ಲಿ ಆಯಿ ಬೆಳ್ಚೆಲ್ಲ ಮಾಡೋದು ತುಂಬ ಕಡಿಮೆ ಆಗಿತ್ತು. ಹಾಗಾಗಿ ಎಲ್ಲರೂ ಇಷ್ಟಪಡ್ತಾರೆ, ಮಾವವರು ತಿನ್ನೋದಿಲ್ಲ ಅಂತ ಆಯಿ ತಗೊಳ್ತಾ ಇರ್ಲಿಲ್ವಂತೆ. ಆಮೇಲೆ ನೋಡಿದ್ರೆ ಬೆಳ್ಚಿನ ಸುಕ್ಕ ಮಾಡಿ ಕೆಳಗಡೆ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ. ನಮ್ಮನೆಯವರು ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ 2 ದಿನಕ್ಕೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ.
ಮೊನ್ನೆನೂ ಹಾಗೆ ಆಯಿತು. ಭಾನುವಾರ ಸೋಮವಾರ ಸೇರಿಸಿ ಒಂದು ವ್ಲಾಗ್ ಮಾಡಿದ್ದೆ. ಇವಾಗ ಮಂಗಳವಾರ ಬುಧವಾರ ಸೇರಿಸಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ರೆಸಿಪಿ ಕೂಡ ಹಾಕಿದ್ದೀನಿ ಈ ವ್ಲಾಗಲ್ಲಿ, ಈಗಾಗಲೇ ನೀವು ನೋಡಿರ್ತೀರಿ. ಒಂದು ರೌಂಡ್ ಮನೆ ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿಸಿ ಇವಾಗ ಕೆಳಗಡೆ ಹೋಗಬೇಕು. ನನ್ನ ಅಕ್ಕ ಏನೋ ಸ್ಟಿಚ್ ಮಾಡ್ತಾ ಇದ್ದಾರೆ, ನೋಡ್ಕೊಂಡು ಬರ್ತೀನಿ.
ಇವಾಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಊಟದ ಜೊತೆ ನಂಚ್ಕೊಳ್ಳೋದಕ್ಕಂತೂ ತುಂಬಾನೇ ಚೆನ್ನಾಗಿರತ್ತೆ. ನೀವು ಯಾರಾದ್ರೂ ನಾನ್ ವೆಜಿಟೇರಿಯನ್ ಇದ್ರೆ ಖಂಡಿತ ಟ್ರೈ ಮಾಡಿ ಆಯ್ತಾ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಸಂಜೆ ನಾನು ಅವರೆಕಾಳೆಲ್ಲ ಬಿಡಿಸ್ತಾ ಕೂತಿದ್ದೆ. ಸಂತೆಗೆ ಹೋಗಿದ್ದೆ ಅಲ್ವಾ ಶನಿವಾರ, ಸ್ವಲ್ಪ ಅವರೆಕಾಳು ತಂದಿದ್ದೆ. ಗುರುವಾರ ಚಪಾತಿ ಜೊತೆ ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂತ ಇವತ್ತೇನೆ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಪಾಪು ಬಂದಿರ್ಲಿಲ್ಲ ಇವತ್ತು. ಸಂಜೆ ಆಗ್ತಾ ಇತ್ತು, 6:30 ಆಗ್ತಾ ಇತ್ತು. ಹೊರಗಡೆ ಲೈಟ್ ಆನ್ ಮಾಡೋಣ ಅಂತ ಬಂದಿದ್ದೆ. ಕೆಳಗಡೆ ಹೋಗಿದ್ದೆ ನಾನು, ಅವ್ನು ಆಟ ಆಡ್ತಾ ಇದ್ದ ಅಂತ ನಾನು ಸುಮ್ನೆ ಮತ್ತೆ ವಾಪಸ್ ಬಂದೆ ಮೇಲ್ಗಡೆ.
ಹಾಯ್ ಸಣ್ಣ.
ಹಾಯ್.
ಹಾಂ, ಹಾಯ್ ಮಗನೇ. ಸಾನು ತುಂಬ ಜನ ಇದ್ದಾರೆ. ಸಾನು ಪಾಪು ಸೋ ಕ್ಯೂಟ್ ಅಂತೆ. ಹೋಯ್ತು ಬಿದ್ದಿ. ಎಲ್ಲರೂ ನೋಡಿದ್ರು ಮಗನೇ.
ಹೆಂಗ್ ಕಾಣ್ತದೆ?
ಬಾ ತೋರಿಸ್ತೆ. ನೋಡ್ದಿ?
ಈಗ ಹೆಂಗ್ ಕಾಣ್ತದೆ?
ಚಂದ ಕಾಣಿಸ್ತದೆ. ಸೂಪರ್ ಸೂಪರ್ ಮಗನೇ, ಚಂದ ಕಾಣಿಸ್ತದಿ, ನೋಡ್ತಿದ್ನಿ.
ಈ ನೋಡು.
ಇವತ್ತು ಸ್ವಲ್ಪ ಲೇಟಾಗಿ ಬಂದಿದ್ದ, ಆಟ ಆಡ್ತಾ ಇದ್ದಾನೆ ನೋಡಿ. ಕೆಳಗಡೆ ಹೋಗೋದು ಮೇಲ್ಗಡೆ ಬರೋದು. ಹಾಗೆ ನನ್ ಕೆಲ್ಸ ಎಲ್ಲ ಕೊಟ್ಟಿದ್ದ. ವಿಡಿಯೋ ಮಾಡಿದ್ದೆ, ವಿಡಿಯೋ ಅಷ್ಟೊಂದು ಸರಿಯಾಗಿ ಬಂದಿರ್ಲಿಲ್ಲ. ಹಾಗಾಗಿ ಎಲ್ಲ ಕ್ಲಿಪ್ಪಿಂಗ್ ಅನ್ನು ನಾನು ಡಿಲೀಟ್ ಮಾಡ್ಬಿಟ್ಟೆ. ಪೇಪರ್ ಎಲ್ಲ ಕಟಿಂಗ್ ಮಾಡೋದಕ್ ಕೊಟ್ಟಿದ್ದ ನನ್ಗೆ, ಅವನು ಗಮ್ ಹಾಕ್ಬಿಟ್ಟು ಅಂಟಿಸ್ತಾ ಇದ್ದ. ಧಾರಾವಾಹಿ ನೋಡ್ತಾ ಕೂತಿದ್ದೆ. ರಾತ್ರಿ ಸುಮಾರು 9 ಗಂಟೆ. ಅವ್ರ ಚಿಕ್ಕಪ್ಪ ಊಟಕ್ ಬರ್ತಾ ಇದ್ರು. ಆವಾಗ ಅವ್ರ ಚಿಕ್ಕಪ್ಪನ ಜೊತೆ ಬಂದಿದ್ದ. ಅವನಿಗೆ ಇಲ್ಲೇ ನಿದ್ದೆ ಬಂದಿತ್ತು, ಇಲ್ಲೇ ಮಲ್ಕೊಳ್ತೀನಿ ಚಿಕ್ಕಮ್ಮ ಅಂತ ಬಂದಿದ್ದ. ಹಾಗೆ ಕೆಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಮಲಗಿಸು ಕೂಡ ಬಂದೆ ನಾನು. ಇವತ್ತು ಸಿಲಿಂಡರ್ ಬಂದಿತ್ತು, ಹೊರಗಡೆನೆ ಇತ್ತು, ತಂದು ಒಳಗಡೆ ಇಡೋಣ ಅಂತ ತರ್ತಾ ಇದೀವಿ. ಇವಾಗ ಸ್ವಲ್ಪ ಸಿಲಿಂಡರ್ ಬೆಲೆ ಕಡಿಮೆ ಆಗಿದೆ ಅಲ್ವಾ, 950 ರೂಪಾಯಿ ತಗೊಂಡ್ರು ಇವತ್ತು.
ರಾತ್ರಿ ಊಟ ಮುಗಿಸಿ ಅಡುಗೆ ಮನೆನ ನೀಟ್ ಮಾಡಿ ಬಂದೆ. ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪಾಪು ಇಲ್ಲೇ ಮಲ್ಕೊಳ್ತೀನಿ ಚಿಕ್ಕಮ್ಮ ಅಂತ ಬಂದಿದ್ದ, ನಿದ್ದೆ ಮಾಡಿಸ್ಕೊಡು ಅಂತ ಬಂದಿದ್ದ. ಕೆಳಗಡೆ ಎಲ್ಲ ಮಾತಾಡ್ತಾ ಇದ್ದಾರೆ, ನನಗೆ ನಿದ್ರೆ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಬಂದಿದ್ದ ಅವ್ರ ಚಿಕ್ಕಪ್ಪನ ಜೊತೆ.
ಹಾಗೆ ನಿದ್ದೆ ಕೂಡ ಮಾಡಿದ್ದ. ಕೆಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಮಲಗಿಸ್ಬಿಟ್ಟು ಬಂದೆ. ವೀವರ್ಸ್ ಒಬ್ಬರು ನನಗೆ ಒಂದಿನ ಕೇಳಿದರು, ನೀವು ಮೇಲ್ಗಡೆ ಇರ್ತೀರಿ, ಅವ್ರು ಕೆಳಗಡೆ ಇರ್ತಾರೆ, ತುಂಬ ದೂರ ಏನಲ್ಲ, ಯಾಕೆ ಸಾನು ಪಾಪುಗೆ ನೀವು ಮಲಗಿಸ್ಕೊಳ್ಳೋದಿಲ್ಲ ವಿದ್ಯಾ ಅಂತ. ನಾನು ಯಾಕೆ ಸಾನುಗೆ ಅವ್ರ ಮಮ್ಮಿನ ಬಿಟ್ಬಿಟ್ಟು ನಾನು ಮಲಗಿಸ್ಕೊಳ್ಳೋದಿಲ್ಲ ಮೇಲ್ಗಡೆ ಅಂತ ಯಾವತ್ತಾದರೂ ಒಂದಿನ ಹೇಳ್ತೀನಿ ಆಯಿತಾ, ಇದು ನಾಳೆ ಅಥವಾ ನಾಡಿದ್ದು ವ್ಲಾಗಲ್ಲಿ. ಯಾಕೆಂತಂದರೆ ವ್ಲಾಗ್ ತುಂಬ ಲೆಂತಿ ಆಗಿದೆ, ಬೇರೆ ನಾನು ವಾಯ್ಸ್ ಓವರ್ ಕೊಟ್ಟು ಮಲಗಬೇಕು. ನಿನ್ನೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕೆ 12 ಗಂಟೆ ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಇವತ್ತು ಎಡಿಟಿಂಗ್ ಎಲ್ಲ ಮುಗ್ದಿದೆ. ಇವತ್ತು ನಾನೇ ಎಡಿಟಿಂಗ್ ಮಾಡಿ ಬಿಟ್ಟಿದ್ದೆ ಇವತ್ತಿನ ದಿನ ಅಲ್ವಾ ರೀ.
ಹ್ಞೂ.
ಮನೆಯವ್ರು ನಿಂತಿದ್ದಾರೆ, ಸ್ಪೆಷಲ್ ಊಟ ಬೇರೆ ಮಾಡಿ ಹಾಕಿದ್ದೀನಿ ಇವತ್ತಿನ ದಿನ ನಮ್ಮ ಮನೆಯವರಿಗೆ.
ಹ್ಞೂ.
ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.